ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಆಹಾರ ಇಲಾಖೆಯಿಂದ ರಾತ್ರೋರಾತ್ರಿ BPL ಇದ್ದಂತಹ ಕಾರ್ಡ್ಗಳನ್ನ APL ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ 60,000ಕ್ಕಿಂತ ಹೆಚ್ಚಿನ BPL ಕಾರ್ಡ್ಗಳನ್ನ APL ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಇದು 60,000ಕ್ಕೆ ಸೀಮಿತ ಮಾತ್ರ ಅಲ್ಲ, ಇನ್ನೂ ಕೂಡ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ದಿನಾಲು ಕೂಡ ಈ ಒಂದು ಪ್ರೋಸೆಸ್ ನಡೀತಾ ಇದೆ. ಇಲ್ಲಿ ಕೆಲವರದ್ದು BPL ಇಂದ APL ಗೆ ಕನ್ವರ್ಟ್ ಆಗಿದೆ, ಮತ್ತೆ ಕೆಲವರದ್ದು BPL card ಸಂಪೂರ್ಣವಾಗಿ ಬಂದಾಗಿದೆ, ಇನ್ನು ಕೆಲವರದ್ದು APL card ಕೂಡ ಬಂದಾಗಿರುವಂತದ್ದು. ನಿಮ್ಮ ರೇಷನ್ ಕಾರ್ಡ್ ಕೂಡ BPL ಇಂದ APL ಕಾರ್ಡ್ಗೆ ಕನ್ವರ್ಟ್ ಆಗಿರಬಹುದು, ಅಥವಾ APL card ನಿಮ್ಮ ಹತ್ರ ಇದ್ರೆ ಅದು ಕೂಡ ಕ್ಯಾನ್ಸಲ್ ಆಗಿರುವಂತಹ, ಅಂದ್ರೆ ರದ್ದಾಗಿರುವಂತಹ ಸಾಧ್ಯತೆ ಇರುತ್ತೆ. ಈ ರೀತಿಯಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ಆಗಿರಬಹುದು, ಅಥವಾ ಬಂದಾಗಿರ್ಬೋದು, ಅಥವಾ BPL ಇಂದ APL ಆಗಿರ್ಬೋದು, ಅದು ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ಯಾಕಂದ್ರೆ ಸಾಕಷ್ಟು ಜನರು ಈ ರೀತಿಯಾಗಿ ಆಗಿದೆ, ಸಾಕಷ್ಟು ಜನರಿಗೆ ಈ ರೀತಿಯಾಗಿ ಆಗಿದೆ, ಅವ್ರಿಗೆ ಗೊತ್ತೇ ಇಲ್ಲ. ಅವರು ರೇಷನ್ ಅನ್ನ ತಗೊಳ್ಳೋದಕ್ಕೆ ಹೋದಾಗ ಅಥವಾ ಕೆಲವೊಂದ್ ಸಾರಿ ಆಕಸ್ಮಿಕವಾಗಿ ಚೆಕ್ ಮಾಡಿಸಿದಾಗ ಅವ್ರಿಗೆ ಗೊತ್ತಾಗಿದೆ ಇದು BPL ಇಂದ APL ಆಗಿದೆ. ಸೊ ಹಾಗಾಗಿ ನಮ್ಗೆ ಇಲ್ಲಿ ಉಚಿತ ಅಕ್ಕಿ ಸಿಗಲ್ಲ ಇನ್ ಮುಂದೆ. ಸೊ ಮತ್ತೆ ಅನ್ನಭಾಗ್ಯ ಯೋಜನೆ ಹಣನು ಕೂಡ ಇನ್ ಮುಂದೆ ಬರೋದಿಲ್ಲ ಅನ್ನುವಂಥದ್ದು ಅವಾಗ ಗೊತ್ತಾಗಿದೆ. ರೇಷನ್ ತರೋದಕ್ಕೆ ಹೋದಾಗ ಮತ್ತೆ ಆಕಸ್ಮಿಕವಾಗಿ ಚೆಕ್ ಮಾಡಿದಾಗ ಗೊತ್ತಾಗಿದೆ ಅವ್ರಿಗೆ BPL ಇಂದ APL ಆಗಿದೆ, ಮತ್ತೆ ಕೆಲವರದ್ದು BPL ಅಥವಾ APL ಸಂಪೂರ್ಣವಾಗಿ ಬಂದ್ ಆಗಿರುವಂತದ್ದು. ಸೊ ಈ ಒಂದು ವಿಷಯ ತುಂಬಾ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಈ ವಿಡಿಯೋದಲ್ಲಿ ಯಾರದ್ದು BPL card ಇಂದ APL ಆಗಿ ಕನ್ವರ್ಟ್ ಆಗುತ್ತೆ, ಮತ್ತೆ APL ಗೆ ಏನಾದ್ರು ಕನ್ವರ್ಟ್ ಆದ್ರೆ ಆ ಒಂದು ಕಾರ್ಡ್ ನಿಂದ, ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ BPL ಇದ್ದು ಅದು APL ಆಯ್ತು. ಸೊ APL ಆದ್ರೆ ಏನೆಲ್ಲ ಸೌಲಭ್ಯಗಳು, ಏನೆಲ್ಲ ಸೇವೆಗಳು, ಏನೆಲ್ಲ ಪ್ರಯೋಜನಗಳು, ಯೋಜನೆಗಳು ನಿಮ್ಗೆ ಸಿಗೋದಿಲ್ಲ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್, ನಮ್ಗೆ APL card ಬೇಡ, ನಮ್ಗೆ BPL ration card ಬೇಕು ಅಂದ್ರೆ ನಮ್ಗೆ ಯಾವೆಲ್ಲ ಮಾನದಂಡಗಳು ಇರಬೇಕು, ಸೊ ಎಂತವರಿಗೆ ಇಲ್ಲಿ BPL card ಸಿಗುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್, ಆಹಾರ ಇಲಾಖೆಯಿಂದ ದಿನಾಲು ಕೂಡ ಅನರ್ಹರ BPL card ಗಳನ್ನ APL ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಒಂದ್ ವೇಳೆ ನಮ್ಮ ಒಂದು BPL card ಏನಾದ್ರು APL ಗೆ ಕನ್ವರ್ಟ್ ಆಗಿದೆಯಾ, ಅಥವಾ ನಮ್ಮ ಒಂದು ರೇಷನ್ ಕಾರ್ಡ್ BPL ಅಥವಾ APL, ಅದನ್ನ ಚೆಕ್ ಮಾಡೋದು ಹೇಗೆ, ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಅನರ್ಹರು ಏನು BPL card ಅನ್ನ ಪಡ್ಕೊಂಡಿದ್ದಾರಲ್ಲ, ಸೊ ಇದನ್ನ ಪತ್ತೆ ಹಚ್ಚುವಂತಹ ಕೆಲಸ ಸಾಕಷ್ಟು ದಿನಗಳ ಹಿಂದೆ ಅಥವಾ ಸಾಕಷ್ಟು ವರ್ಷಗಳ ಹಿಂದೆಯಿಂದನೂ ಕೂಡ ಬೇಡಿಕೆ ಇತ್ತು ಸರ್ಕಾರಕ್ಕೆ. ಅನರ್ಹರು ಯಾರು BPL card ಗಳನ್ನ ಅಥವಾ APL ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ ಅಂತವ್ರನ್ನ ಪತ್ತೆ ಹಚ್ಚಿ ಅಂತವರ ಕಾರ್ಡ್ ಅನ್ನ ರದ್ದು ಮಾಡಿ ಅನ್ನುವಂಥದ್ದು ಸಾಕಷ್ಟು ವರ್ಷಗಳಿಂದಲೂ ಕೂಡ ಬೇಡಿಕೆ ಇತ್ತು. ಸೊ ಇದು ಯಾವಾಗಲೂ ಒಂದು ದಿನ ಆಗ್ಬೇಕಾಗಿತ್ತು, ಇವಾಗ ಆಗ್ತಾ ಇದೆ ಅಷ್ಟೇ. ಬಟ್ ಇವಾಗಲ್ದಿದ್ರು ಯಾವಾಗಲ್ದ್ರೂ ಒಂದು ದಿನ ಈ ಒಂದು ಕೆಲಸ ಆಗ್ಲೇಬೇಕಿತ್ತು, ಬಟ್ ಅದು ಇವಾಗ ಆಗ್ತಾ ಇದೆ. ಯಾರು ಅನರ್ಹರು ಇದ್ದಾರೆ ಅಂತವರ ration card cancel ಆಗ್ಬೋದು ಅಥವಾ BPL ಇಂದ APL ಗೆ ಕನ್ವರ್ಟ್ ಆಗ್ಬೋದು. ಅದು ಆಹಾರ ಇಲಾಖೆ ಮಾಡುತ್ತೆ. ಆದ್ರೆ ಸಾಕಷ್ಟು ಜನರು ಈ ಗ್ಯಾರಂಟಿ ಯೋಜನೆಗಳು ಏನಿದೆ ಅದರ ಖರ್ಚನ್ನ ಕಡಿಮೆ ಮಾಡೋದಕ್ಕೆ ಈ ರೀತಿಯಾಗಿರುವಂತಹ BPL ಕಾರ್ಡ್ಗಳನ್ನ ಅಥವಾ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಇದೇ ಒಂದು ಉದ್ದೇಶಕ್ಕೆ ಮಾಡ್ತಾ ಇದ್ದಾರಾ ಇಲ್ವಾ ಗೊತ್ತಿಲ್ಲ. ಆದ್ರೆ ಈ ಅನರ್ಹರ BPL ಕಾರ್ಡ್ಗಳನ್ನ ರದ್ದು ಮಾಡೋದಾಗ್ಲಿ ಅಥವಾ BPL ಇಂದ APL ಕಾರ್ಡ್ಗೆ ಕನ್ವರ್ಟ್ ಮಾಡೋದಾಗ್ಲಿ, ಅಂದ್ರೆ ಬದಲಾವಣೆ ಮಾಡೋದಾಗ್ಲಿ, ಸೊ ಇದು ಮಾಡೋದ್ರಿಂದ ಸರ್ಕಾರಕ್ಕೆ ಎರಡು ರೀತಿಯಾಗಿರುವಂತಹ ಉಪಯೋಗ ಆಗೇ ಆಗುತ್ತೆ. ಸೊ ಓಕೆನಾ? ಸೊ ಮೊದಲನೇದು ಗ್ಯಾರಂಟಿ ಯೋಜನೆಗಳು, ಅದರಲ್ಲೂ ಈ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ, ಮೇನ್ ಆಗಿ ಅನ್ನಭಾಗ್ಯ ಯೋಜನೆ ಏನಿದೆ ಅದರಲ್ಲಿ ಸಾಕಷ್ಟು ಕೋಟಿಗಳನ್ನ ಉಳಿಸ್ಬೋದು. ಅನರ್ಹರ BPL ಕಾರ್ಡ್ಗಳನ್ನ ಪತ್ತೆ ಹಚ್ಚಿದ್ರೆ ಸಾಕಷ್ಟು ಹಣ ಉಳಿಯುತ್ತೆ ಗ್ಯಾರಂಟಿ ಯೋಜನೆಗಳಿಂದ. ಇನ್ನು ಎರಡನೇದಾಗಿ ಈ ಅನರ್ಹರು ಯಾರು BPL card ಅಥವಾ APL ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ, ಸೊ ಅಂತವ್ರನ್ನ ಪತ್ತೆ ಹಚ್ಚಿ ಅಂತವರ ಕಾರ್ಡ್ಗಳನ್ನ ರದ್ದು ಮಾಡುವಂತ ಕೆಲಸನೂ ಕೂಡ ಆಗುತ್ತೆ. ಈ ಎರಡೂ ಕೆಲಸನೂ ಕೂಡ ಒಟ್ಟಿಗೆ ಆಗೋದ್ರಿಂದ ಇಲ್ಲಿ ಸರ್ಕಾರ ಖಂಡಿತವಾಗ್ಲೂ ಇದರ ಬಗ್ಗೆ ಗಂಭೀರವಾಗಿ ತಗೊಂಡು ಖಂಡಿತವಾಗ್ಲೂ ಈ ಕೆಲಸವನ್ನ ಮಾಡೇ ಮಾಡುತ್ತೆ. ಸೊ ಮೇನ್ ಆಗಿ ಇಲ್ಲಿ ಅನ್ನಭಾಗ್ಯ ಯೋಜನೆಯಿಂದ ಸಾಕಷ್ಟು ಹಣ ಉಳಿಯುತ್ತೆ. ಸರ್ಕಾರ ಈ ಒಂದು ಕೆಲಸವನ್ನ ಏನು ಮಾಡ್ತಾ ಇದೆಯಲ್ಲ, ಅಂದ್ರೆ ಅನರ್ಹರ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡುವಂತ ಕೆಲಸ ಏನು ಮಾಡ್ತಾ ಇದೆಯಲ್ಲ, ಇದು ಬಹಳ ದಿನಗಳ ಹಿಂದೆನೆ ಮಾಡ್ಬೇಕಿತ್ತು ಅಥವಾ ಯಾವತ್ತೋ ಒಂದು ಮುಂದಿನ ದಿನ ಆಗ್ತಾ ಇತ್ತೇನೋ, ಬಟ್ ಅದು ಈಗ ಆಗ್ತಾ ಇದೆ. ಯಾಕೆಂದ್ರೆ ನಿಮ್ಗೂ ಕೂಡ ಅನುಭವ ಆಗಿರಬಹುದು, ಕೆಲವ್ರ ಹತ್ರ ನೂರಾರು ಎಕರೆ ಜಮೀನು ಇರುತ್ತೆ ಅಥವಾ 10 ಎಕರೆ 20 ಎಕರೆ ಜಮೀನು ಇರುತ್ತೆ. ಅವರು ಕೃಷಿಯನ್ನ ಮಾಡ್ಕೊಂಡು ದೊಡ್ಡ ಮಟ್ಟದಲ್ಲಿ ಕೃಷಿಯನ್ನ ಮಾಡ್ಕೊಂಡು ಸೊ ತಿಂಗಳಿಗೆ ಅಥವಾ ಒಂದು ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಆದಾಯವನ್ನ ಮಾಡ್ತಾರೆ, ಅಂದ್ರೆ ಒಂದು ದುಡಿಮೆಯನ್ನ ಮಾಡ್ತಾರೆ. ಅಂತವ್ರ ಹತ್ರನೂ ಕೂಡ BPL card ಇದೆ. ಇನ್ನು ಕೆಲವರ ಹತ್ರ ಗೌರ್ಮೆಂಟ್ ಕೆಲಸದಲ್ಲಿ ಇದ್ರೂ ಕೂಡ ಅಂತವ್ರ ಹತ್ರನೂ ಕೂಡ BPL card ಇದೆ. ಇನ್ನು ಕೆಲವರು ಸ್ವಂತ ಉದ್ಯಮವನ್ನ ಸ್ಟಾರ್ಟ್ ಮಾಡಿ, ಅಂದ್ರೆ ಓನ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ದುಡಿತಾ ಇರ್ತಾರೆ, ಅಂತವ್ರ ಹತ್ರನೂ ಕೂಡ ಇವಾಗ BPL card ಇದೆ. ಸೊ ಇಂಥವರ ಒಂದು ಕಂಪ್ಲೇಂಟ್, ಸೊ ಈ ರೀತಿಯಾಗಿರುವಂತಹ ಕಂಪ್ಲೇಂಟ್ ಸರ್ಕಾರಕ್ಕೆ ಬಹಳ ವರ್ಷಗಳ ಹಿಂದೆನೆ, ಆ ವರ್ಷಗಳ ಹಿಂದೆಯಿಂದನೂ ಕೂಡ ಬರ್ತಾ ಇತ್ತು. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಸೀರಿಯಸ್ ಆಗಿರ್ಲಿಲ್ಲ, ಬಟ್ ಈಗ ಸೀರಿಯಸ್ ಆಗಿದೆ. ಸರ್ಕಾರ ಬಹಳ ದಿನಗಳ ಹಿಂದೆನೆ ತಿಳಿಸ್ಕೊಟ್ಟಿತ್ತು, ಸೊ ರೇಷನ್ ಕಾರ್ಡ್ ಇರುವಂತವ್ರು eKYC ಅನ್ನ ಮಾಡಿಸ್ಬೇಕು, ಅಂದ್ರೆ ಆಧಾರ್ ಕಾರ್ಡ್ ಮುಖಾಂತರ eKYC ಅನ್ನ ಮಾಡಿಸ್ಬೇಕು ಅಂತ ಸರ್ಕಾರ ಒಂದು ಆದೇಶವನ್ನ ಕೊಟ್ಟಿತ್ತು. ಸಾಕಷ್ಟು ಜನರು ಮಾಡಿಸಿದ್ದಾರೆ, ಆದ್ರೆ ಸಾಕಷ್ಟು ಜನರು ಇನ್ನೂ ಕೂಡ eKYC ಅನ್ನ ಮಾಡಿಸಿಲ್ಲ. eKYC ಅಂತಂದ್ರೆ ಆಧಾರ್ ಮತ್ತೆ ರೇಷನ್ ಕಾರ್ಡ್ ಅನ್ನ ಲಿಂಕ್ ಮಾಡುವಂಥದ್ದು, ಅದು ಬಯೋಮೆಟ್ರಿಕ್ ಮುಖಾಂತರ ಅಥವಾ OTP ಮುಖಾಂತರ ಲಿಂಕ್ ಮಾಡುವಂಥದ್ದು eKYC ಅಂತ ಕರೀತಾರೆ. ಸೊ ಇದನ್ನ ಸಾಕಷ್ಟು ಜನರು ಮಾಡಿಲ್ಲ. ಸೊ ಇಂಥವರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಿದೆ. ಅದು APL ಆಗಿರ್ಬೋದು ಅಥವಾ BPL ಆಗಿರ್ಬೋದು. ಸೊ ಇಂಥವರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಿದೆ. ಸೊ ಹಾಗಾಗಿ ನೀವೇನಾದ್ರೂ ಇದುವರೆಗೂ ಕೂಡ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ eKYC ಅನ್ನ ಮಾಡಿಸಿಲ್ಲ ಅಂದ್ರೆ ಸೊ ತಪ್ಪದೆ ಆದಷ್ಟು ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮ್ಮ ರೇಷನ್ ಕಾರ್ಡ್ಗೆ ಈ KYC ಅನ್ನ ಮಾಡಿಸಿ. ಯಾಕೆ ಅಂತಂದ್ರೆ ಸಾಕಷ್ಟು ಜನರ ಈ KYC ಮಾಡಿಸದೇ ಇರುವಂತಹ APL ಕಾರ್ಡ್ಗಳನ್ನು ಕೂಡ ರದ್ದು ಮಾಡಿದ್ದಾರೆ, ಅಂದ್ರೆ ಕ್ಯಾನ್ಸಲ್ ಮಾಡಿದ್ದಾರೆ. ಮತ್ತೆ BPL ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಸಾಕಷ್ಟು ಜನರಿಗೆ ಆಗಿದೆ. ಸೊ ನಿಮ್ಗೇನಾದ್ರೂ ಈ ರೀತಿಯಾಗಿ ಆಗಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಓಕೆ, BPL card ಇರಬೇಕು ಅಂತಂದ್ರೆ ಏನೆಲ್ಲ ಮಾನದಂಡಗಳು ಇರಬೇಕಾಗುತ್ತೆ ಅಂದ್ರೆ, ನಮ್ಗೆ BPL card ಬೇಕು ಅಂದ್ರೆ ನಮ್ಮ ಹತ್ರ ಏನೆಲ್ಲ ಅರ್ಹತೆಗಳು ಇರಬೇಕು ಅಥವಾ ಮಾನದಂಡಗಳು ಏನಿವೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯ, ಅಂದ್ರೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ದುಡಿತಾ ಇದ್ದೀರಾ ಅವರ ಒಂದು ಕುಟುಂಬದ, ನಿಮ್ಮ ಮನೆಯಲ್ಲಿರುವಂತಹ ಕುಟುಂಬದ ವಾರ್ಷಿಕ ಆದಾಯ ಅಂದ್ರೆ ಒಂದು ವರ್ಷದ ಆದಾಯ 1,20,000ಕ್ಕಿಂತ ಒಳಗಡೆ ಇರಬೇಕು ಅಂತವ್ರಿಗೆ BPL card ಸಿಗುತ್ತೆ. ಅಥವಾ ಅದಕ್ಕಿಂತ ಜಾಸ್ತಿ ಇತ್ತು ಅಂತಂದ್ರೆ APL card ಆಗಿ ಕನ್ವರ್ಟ್ ಆಗುತ್ತೆ. ಅಥವಾ ಅಂದ್ರೆ ನಿಮ್ಮ ಬಳಿ ಇವಾಗ BPL card ಇದೆ, 1.2 ಲಕ್ಷ ಅಂದ್ರೆ 1,20,000ಕ್ಕಿಂತ ಹೆಚ್ಚಿನ ಕುಟುಂಬದ ವಾರ್ಷಿಕ ಆದಾಯ ಇನ್ಕಮ್ ಇತ್ತು ಅಂತಂದ್ರೆ ಸೊ ನಿಮ್ಗೆ BPL ಇಂದ APL ಕಾರ್ಡ್ಗೆ ಕನ್ವರ್ಟ್ ಆಗುತ್ತೆ. ಸೊ ಅದರ ಒಳಗಡೆ ಇತ್ತು ಅಂತಂದ್ರೆ ನಿಮ್ಗೆ APL ಆಗಿ ಉಳಿಯುತ್ತೆ. ನೆಕ್ಸ್ಟ್, ವೈಟ್ ಬೋರ್ಡ್ 4 ವೀಲರ್ ಇರಬಾರ್ದು, ಅಂದ್ರೆ ಓನ್ ಕಾರ್ ಇರಬಾರ್ದು. BPL card ಇರಬೇಕು ಅಂದ್ರೆ ಓನ್ ಕಾರ್ ಇರಬಾರ್ದು. ಸೊ ಇದ್ರೆ ನಿಮ್ಗೆ APL card ಆಗಿ ಕನ್ವರ್ಟ್ ಆಗುತ್ತೆ ಅಥವಾ APL card ಸಿಗುತ್ತೆ. ಸೊ ನೆಕ್ಸ್ಟ್, ಆದಾಯ ತೆರಿಗೆ ಮತ್ತೆ GST ಪಾವತಿದಾರರು ಆಗಿರಬಾರ್ದು. ನೀವೇನಾದ್ರೂ GST ಮತ್ತೆ ಆದಾಯ ತೆರಿಗೆ ಪಾವತಿ ಮಾಡ್ತಾ ಇಲ್ಲ ಅಂದ್ರೆ ಅವಾಗ ನಿಮ್ಗೆ BPL card ಸಿಗುತ್ತೆ. ಒಂದ್ ವೇಳೆ ನೀವು GST ಅನ್ನ ಪೇ ಮಾಡ್ತಾ ಇದ್ರೆ ಅಥವಾ ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ರೆ ಅವಾಗ ನಿಮ್ಗೆ APL card ಆಗಿ ಕನ್ವರ್ಟ್ ಮಾಡ್ತಾರೆ. ಸೊ ಇದು ಮೇನ್ ಆಗಿ ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತೆ GST ಅನ್ನ ಪಾವತಿ ಮಾಡ್ತಾ ಇದ್ದಾರೆ, ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ದಾರೆ ಅಂತವರನ್ನ BPL ಇಂದ APL card ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಮೇನ್ ಆಗಿ. ಸೊ ನೆಕ್ಸ್ಟ್, BPL card ಇರಬೇಕು ಅಂದ್ರೆ 3 ಹೆಕ್ಟೇರ್ಗಿಂತ ಹೆಚ್ಚು ಜಮೀನು ಇರಬಾರ್ದು, ಅದರ ಒಳಗಡೆ ಇರಬೇಕು. ಅದಕ್ಕಿಂತ ಜಾಸ್ತಿ ಇದ್ರೆ APL card ಸಿಗುತ್ತೆ, ಅಂದ್ರೆ ಅಥವಾ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟ್, ನಗರ ಪ್ರದೇಶಗಳಲ್ಲಿ 1,000 ಚದರ ಅಡಿ ಅಳತೆಯ ಮನೆ ಇರಬಾರದು. ಒಂದ್ ವೇಳೆ ಅದಕ್ಕಿಂತ ಜಾಸ್ತಿ ಇದ್ರೆ ನಿಮ್ದು BPL card ಇದ್ರೆ APL card ಆಗಿ ಕನ್ವರ್ಟ್ ಆಗುತ್ತೆ, ಅಥವಾ ನೀವು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮ್ಗೆ APL card ಸಿಗುತ್ತೆ. ನೆಕ್ಸ್ಟ್, ಮೇನ್ ಆಗಿ ಸರ್ಕಾರಿ ಅಥವಾ ಅರೆ ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು. ಸೊ ಇದ್ರೆ ನಿಮ್ಗೆ BPL card ಸಿಗೋದಿಲ್ಲ, ಅಥವಾ ಇವಾಗ ನಿಮ್ಮ ಹತ್ರ BPL ಇದ್ರೆ ಅದು ಕ್ಯಾನ್ಸಲ್ ಆಗುತ್ತೆ, ಅಥವಾ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮ್ಗೆ APL card ಸಿಗುತ್ತೆ. ಇದಿಷ್ಟು ಮಾನದಂಡಗಳು. ಒಂದ್ ವೇಳೆ BPL ration card ಇದೆ ನಮ್ದು, ಒಂದ್ ವೇಳೆ ಏನಾದ್ರೂ APL ration ಕಾರ್ಡ್ಗೆ ಕನ್ವರ್ಟ್ ಆದ್ರೆ, ಅಂದ್ರೆ ಬದಲಾವಣೆ ಆದ್ರೆ ನಮ್ಗೆ ಏನೆಲ್ಲ ಸೌಲಭ್ಯಗಳು ಸಿಗೋದಿಲ್ಲ. ಇವಾಗ APL card ಆಗಿದೆ ನಮ್ದು, ಏನೆಲ್ಲ ಸೌಲಭ್ಯಗಳು ಸಿಗೋದಿಲ್ಲ ಅನ್ನೋದನ್ನ ನೋಡೋದಾದ್ರೆ, ಸೊ ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಸಿಗೋದಿಲ್ಲ. ಅದೇ ರೀತಿ ಅನ್ನಭಾಗ್ಯ ಯೋಜನೆ ಉಚಿತ ಹಣ ಅಂದ್ರೆ ಅಕ್ಕಿ ಬದಲಿನ ಹಣ ಏನ್ ಕೊಡ್ತಾ ಇದ್ರೆ ಆ ಒಂದು ಹಣನೂ ಕೂಡ ಸಿಗೋದಿಲ್ಲ. ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಸಿಗೋದಿಲ್ಲ ಅಥವಾ ಉಚಿತವಾಗಿ ಚಿಕಿತ್ಸೆ ಸಿಗೋದಿಲ್ಲ. ಅಂದ್ರೆ ಆಯುಷ್ಮಾನ್ ಕಾರ್ಡ್ ಸಾರಿ ಆಯುಷ್ಮಾನ್ ಯೋಜನೆಯಲ್ಲಿ ನಿಮ್ಗೆ ಉಚಿತವಾಗಿ ಚಿಕಿತ್ಸೆ ಸಿಗೋದಿಲ್ಲ. ಆದ್ರೆ ಎಪಿಎಲ್ ಕಾರ್ಡ್ ಇದ್ದಂತವ್ರಿಗೆ 1.5 ಅಂದ್ರೆ 1.5 ಲಕ್ಷ ರೂಪಾಯಿವರೆಗೂ ಇಲ್ಲಿ ನಿಮ್ಗೆ ಉಚಿತ ಚಿಕಿತ್ಸೆ ಸಿಗುತ್ತೆ, ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಸಿಗುತ್ತೆ. ಆದ್ರೆ ಬಿಪಿಎಲ್ ಕಾರ್ಡ್ ಇದ್ದಂತವ್ರಿಗೆ 5 ಲಕ್ಷ ರೂಪಾಯಿವರೆಗೂ ಉಚಿತ ಚಿಕಿತ್ಸೆ ಸಿಗುತ್ತೆ. ಆದ್ರೆ ಎಪಿಎಲ್ ಕಾರ್ಡ್ಗೆ ಅಥವಾ ಎಪಿಎಲ್ ಕಾರ್ಡ್ ಇದ್ದಂತವ್ರಿಗೆ 1.5 ಲಕ್ಷ ರೂಪಾಯಿವರೆಗೂ ಉಚಿತ ಚಿಕಿತ್ಸೆ ಸಿಗುತ್ತೆ. ನೆಕ್ಸ್ಟ್, ಸರ್ಕಾರದ ಕೆಲವೊಂದಿಷ್ಟು ಯೋಜನೆಯ ಲಾಭಗಳು ಸಿಗೋದಿಲ್ಲ. ಅಂದ್ರೆ ಸರ್ಕಾರದಿಂದ ಕೆಲವೊಂದಿಷ್ಟು ಯೋಜನೆಗಳನ್ನ ಬಿಡ್ತಾರೆ. ಅಂದ್ರೆ ಅದರಲ್ಲಿ ಸಾಲ ಯೋಜನೆ ಆಗಿರ್ಬೋದು, ಸಬ್ಸಿಡಿ ಯೋಜನೆ ಆಗಿರ್ಬೋದು. ಸೊ ಅದರಲ್ಲಿ ಕೆಲವೊಂದಿಷ್ಟು ಯೋಜನೆಗಳಿಗೆ ಬಿಪಿಎಲ್ ಕಾರ್ಡ್ ಬೇಕಾಗುತ್ತೆ. ಸೊ ಬಿಪಿಎಲ್ ಕಾರ್ಡ್ ಇಲ್ಲ ಅಂತಂದ್ರೆ ನಿಮ್ಗೆ ಆ ಸ್ಕೀಮ್ಗಳು ಕೂಡ ಸಿಗೋದಿಲ್ಲ. ನೆಕ್ಸ್ಟ್, ಸರ್ಕಾರದ ವಸತಿ ಯೋಜನೆಗಳು ಅಂದ್ರೆ ಯಾರಿಗೆ ಮನೆ ಇರೋದಿಲ್ಲ ಅಂತವ್ರಿಗೆ ಮನೆ ಕೊಡುವಂತಹ ಯೋಜನೆ ಆಗಿರ್ಬೋದು. ಸೊ ಅಂತಹ ಯೋಜನೆಗಳು ಎಪಿಎಲ್ ಕಾರ್ಡ್ದಾರರಿಗೆ ಸಿಗೋದಿಲ್ಲ. ಅದು ಬಿಪಿಎಲ್ ಕಾರ್ಡ್ ಇದ್ರೆ ಸಿಗುತ್ತೆ, ಎಪಿಎಲ್ ಇದ್ದಂತವ್ರಿಗೆ ಸಿಗೋದಿಲ್ಲ. ಎಕ್ಸಾಂಪಲ್ಗೆ PM Awas ಯೋಜನೆ, ಅದು ಬಿಪಿಎಲ್ ಕಾರ್ಡ್ ಇದ್ದಂತವ್ರಿಗೆ ಮಾತ್ರ ಸಿಗುವಂತದ್ದು. ನೆಕ್ಸ್ಟ್, ಕೆಲವೊಂದಿಷ್ಟು ಸ್ಕಾಲರ್ಶಿಪ್ಸ್ ಕೂಡ ಸಿಗೋದಿಲ್ಲ, ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ಸ್ ಕೂಡ ಸಿಗೋದಿಲ್ಲ. ನೆಕ್ಸ್ಟ್, ಸರ್ಕಾರದಿಂದ ಕೆಲವೊಂದಿಷ್ಟು ಕೌಶಲ್ಯ ಅಭಿವೃದ್ಧಿ ತರಬೇತಿ ಅಂತ ಇರುತ್ತೆ. ಆ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನು ಪಡೆಯೋದಕ್ಕೆ ಕೆಲವೊಂದು ಸಾರಿ ಅಂದ್ರೆ ಸಾಕಷ್ಟು ಬಾರಿ ಬಿಪಿಎಲ್ ಕಾರ್ಡ್ ಅನ್ನ ಕೇಳ್ತಾರೆ. ಬಿಪಿಎಲ್ ಕಾರ್ಡ್ ಇದ್ದಂತವ್ರಿಗೆ ಫ್ರೀಯಾಗಿ ತರಬೇತಿ ಸಿಗುತ್ತೆ, ಇಲ್ಲ ಅಂತಂದ್ರೆ ಅವ್ರಿಗೆ ಫ್ರೀಯಾಗಿ ಸಿಗೋದಿಲ್ಲ. ಹಾಗಾಗಿ ಎಪಿಎಲ್ ಇದ್ರೆ ಇಷ್ಟು ಸೌಲಭ್ಯಗಳು ಕೂಡ ಸಿಗೋದಿಲ್ಲ. ಇನ್ನೂ ಬಹಳಷ್ಟು ಇದಾವೆ, ಬಟ್ ಮೇನ್ ಆಗಿ ಈ ಸೌಲಭ್ಯಗಳು ಸಿಗೋದಿಲ್ಲ. ಸೊ ಹಾಗಾಗಿ ಇವಾಗ ಬಿಪಿಎಲ್ ಕಾರ್ಡ್ ಇದ್ದಂತವ್ರಿಗೆ ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಂದ್ ವೇಳೆ ಎಪಿಎಲ್ ಗೆ ಏನಾದ್ರು ಕನ್ವರ್ಟ್ ಆದ್ರೆ ಈ ಇಷ್ಟು ಸೌಲಭ್ಯಗಳು ಸಿಗೋದಿಲ್ಲ. ಹಾಗಾದ್ರೆ ನಮ್ಮ ಒಂದು BPL card APL card ಆಗಿ ಕನ್ವರ್ಟ್ ಆಗಿದೆಯಾ, ಅಥವಾ ನಮ್ಮ ಒಂದು ರೇಷನ್ ಕಾರ್ಡ್ ಬಿಪಿಎಲ್ ಅಥವಾ ಎಪಿಎಲ್ ಯಾವುದು ಅಂತ ಕಂಡುಹಿಡಿಯೋದು ಹೇಗೆ ಅನ್ನುವಂಥದ್ದನ್ನ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಇದ್ರೆ ನಿಮ್ಮ ಹತ್ರ ಅದರಲ್ಲೇ ನೀವು ಕಂಡುಹಿಡಿಬಹುದು, ಅಂದ್ರೆ ನೋಡಬಹುದು, ಚೆಕ್ ಮಾಡಬಹುದು. ಇವಾಗ ನೋಡೋಣ ಅದು ಹೇಗೆ ಚೆಕ್ ಮಾಡೋದು ಅಂತ. ಮೊದಲನೇದಾಗಿ ಆಹಾರ ಇಲಾಖೆಯ ವೆಬ್ಸೈಟ್ಗೆ ಬರ್ಬೇಕಾಗುತ್ತೆ. ಗೂಗಲ್ ನಲ್ಲಿ ಅಥವಾ ಕ್ರೋಮ್ ಬ್ರೌಸರ್ ನಲ್ಲಿ ಆಹಾರ ಇಲಾಖೆ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಅದಾದ್ಮೇಲೆ ನಿಮ್ಗೆ ಮೊದಲನೇ ಒಂದು ಆಪ್ಷನ್ ಕಾಣ್ತಾ ಇದೆ, Department of Food and Civil Supplies and Consumer Affairs ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ರೀತಿಯಾಗಿರುವಂತ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ನಿಮ್ಗೆ ಕೆಲವೊಂದಿಷ್ಟು ಆಪ್ಷನ್ಗಳು ತೋರಿಸುತ್ತೆ. ಅದಾದ್ಮೇಲೆ ಇಲ್ಲಿ ಈ ಸೇವೆಗಳು ಅಂತ ಇದೆಯಲ್ಲ, ಈ ಸರ್ವಿಸಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ ಬರುತ್ತೆ. ಇದರ ಒಂದು Website Link ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ಈ ಒಂದು ವೆಬ್ ಪೋರ್ಟಲ್ಗೆ ಬರ್ಬೋದು. ನೆಕ್ಸ್ಟ್ ಇಲ್ಲಿ ನೀವು ಲೆಫ್ಟ್ ಸೈಡ್ ಅಲ್ಲಿ ನೋಡ್ತಿರ್ಬೋದು ಈ ಪಡಿತರ ಚೀಟಿ ಅಥವಾ ಇಂಗ್ಲಿಷ್ ನಲ್ಲಿ ಈ ರೇಷನ್ ಕಾರ್ಡ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಎರಡನೇ ಆಪ್ಷನ್ ಬರುತ್ತೆ, ಹಂಚಿಕೆ ಅಂತ, ಅಥವಾ ಇಂಗ್ಲಿಷ್ ನಲ್ಲಿ ಶೋ ಅಲಾಟ್ಮೆಂಟ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕ್ಬೇಕಾಗುತ್ತೆ. ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕಿ ಇಲ್ಲಿ ಗೋ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಗೋ ಅನ್ನುವಂತಹ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಇರುತ್ತೆ, ಹಾಗೆ ಇಲ್ಲೂ ಕೂಡ ರೇಷನ್ ಕಾರ್ಡ್ ನಂಬರ್, ಮತ್ತೆ ಇಲ್ಲೂ ಕೂಡ 2-4 ಕಡೆ ಕೂಡ ration card ನಂಬರ್ ಇರುತ್ತೆ.
ಇಲ್ಲಿ ನೇಮ್ ಇರುತ್ತೆ, ಅಂದ್ರೆ ರೇಷನ್ ಕಾರ್ಡ್ ಹೋಲ್ಡರ್ ನೇಮ್ ಇರುತ್ತೆ. ಸೊ ಅದಾದ್ಮೇಲೆ ನೀವು 1, 2, 3, 4, ನಾಲ್ಕನೇ ಕಾಲಮ್ ಅಲ್ಲಿ ನೀವು ನೋಡ್ತಿರ್ಬೋದು ಕಾರ್ಡ್ ಟೈಪ್ ಅಂತ ಇದೆ. ಆ ಕಾರ್ಡ್ ಟೈಪ್ ಅಲ್ಲಿ ನೀವು ನೋಡ್ತಿರ್ಬೋದು BPL with LPG ಅಂತ ಇದೆ. ಒಂದ್ ವೇಳೆ ನಿಮ್ಮ ಒಂದು ration card BPL ಆಗಿದ್ರೆ ಇಲ್ಲಿ BPL ಅಂತ ಇರುತ್ತೆ, ಅಥವಾ APL ಆಗಿದ್ರೆ APL ಅಂತ ಇರುತ್ತೆ. ಒಂದ್ ವೇಳೆ ನೀವೇನಾದ್ರೂ LPG ಅಂದ್ರೆ ಗ್ಯಾಸ್ ಕನೆಕ್ಷನ್ ಅನ್ನ ನಿಮ್ಮ ಮನೆಗೆ ತಗೊಂಡಿದ್ರೆ ಈ BPL with LPG ಅಂತ ಇರುತ್ತೆ. LPG ಅಂತಂದ್ರೆ ಗ್ಯಾಸ್ ಕನೆಕ್ಷನ್ ತಗೊಂಡಿದ್ರೆ ಆ ರೀತಿಯಾಗಿ ಬರುತ್ತೆ. ಸೊ ಈ ನಾಲ್ಕನೇ ಕಾಲಮ್ ಅಲ್ಲಿ ನೀವು ಕಂಡುಹಿಡಿಯಬಹುದು BPL ಅಥವಾ APL ಅಂತ. ಸೊ ಈ ರೀತಿಯಾಗಿ ನಿಮ್ಮ ಮೊಬೈಲ್ ಅಲ್ಲೇ ಕಂಡುಹಿಡ್ಕೋಬಹುದು, ಅಂದ್ರೆ ಚೆಕ್ ಮಾಡಬಹುದು. ಓಕೆ ಸ್ನೇಹಿತರೆ, ಇದ್ರ ಬಗ್ಗೆ ಏನೇ ಡೌಟ್ ಇದ್ರು ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಉತ್ತರವನ್ನ ಅಂದ್ರೆ ಕ್ಲಾರಿಟಿಯನ್ನ ಕೊಡ್ತೀನಿ ಅಂತ ಹೇಳ್ತಾ, ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಇದೇ ರೀತಿಯಾದಂತಹ ಹೆಚ್ಚಿನ ಉಪಯುಕ್ತ ಹೊಸ ಹೊಸ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.